ಒಂದೇ ದಿನದಲ್ಲಿ ಇನ್ನೂರು ಟನ್ ಕಬ್ಬು ಕಟಾವು. ದಾಖಲೆ ಸೃಷ್ಟಿ ಮಾಡಿದ ಗಸ್ತಿ ಗ್ಯಾಂಗ್ ಕಾರ್ಮಿಕರು. ಶರವೇಗದಲ್ಲಿ ಕಬ್ಬು ಕತ್ತರಿಸುತ್ತಿರುವ ಯುವಕರು, ಟನ್ಗಟ್ಟಲೆ ಕಬ್ಬು ಹೇರಿಕೊಂಡು ಸಾಕ್ತಿರುವ ಟ್ರಾಕ್ಟರ್ಗಳು. ಒಂದೇ ದಿನದಲ್ಲಿ ಬರೋಬ್ಬರಿ ಇನ್ನೂರು ಟನ್ ಕಬ್ಬು ಕಟಾವು ಮಾಡಿದ ದಾಖಲೆ. ಇಂತಹ ದಾಖಲೆ ಸೃಷ್ಟಿಯಾಗಿದ್ದು ಮುಧೋಳ ತಾಲೂಕಿನಲ್ಲಿ. ಪಿಎಂ ಬುದ್ನಿ ಗ್ರಾಮದ ರೈತ ಬಾಬು ಹಿಪ್ಲಿಯವರಿಗೆ ಸೇರಿದ ಕಬ್ಬಿನ ಪಡ ಇದು. ಸಿದ್ದಾಪುರದ ಗೋವಿಂದ ಗಸ್ತಿ ಮಾಲೀಕತ್ವದ ಪಿಎಂ ಬುದ್ನಿ ಗ್ರಾಮದ ಗಸ್ತಿ ಗ್ಯಾಂಗ್ ಈ ದಾಖಲೆ ಸೃಷ್ಟಿಸಿದೆ. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾಲ್ಕು ಎಕರೆಯ ಕಬ್ಬನ್ನ ಕಟಾವು ಮಾಡಿದ್ದಾರೆ.
ಬುದ್ನಿ ಗ್ರಾಮದ ರಾಜು ಗಸ್ತಿಯವರ ಗಾಡಿಗ್ಯಾಂಗ ಪ್ರಭುಲಿಂಗೇಶ್ವರ ಸಕ್ಕರೆ ಕಾರ್ಖಾನೆಗೆ ಸತತ ಎಂಟು ವರ್ಷ ಕರಾರು ಮಾಡಿದ್ದು. ಹಂಗಾಮ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಎರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇಪ್ಪತ್ನಾಲ್ಕು ತಾಸಿನಲ್ಲಿ ಐದು ಎಕರೆ ಕಬ್ಬನ್ನು ಕಡಿದು ಲೋಡ್ ಮಾಡಿದ್ದು ಎರಡು ನೂರು ಟನ್ ಮೇಲ್ಪಟ್ಟು ಬರ್ತದೆ ಅಂತ ನನಗೆ ಭಾಳ ಹೆಮ್ಮೆ ಐತಿ. ಗ್ಯಾಂಗು ಚಲೋ ಐತಿ, ಟ್ಯಾಕ್ಟರ್ ಮಾಲಕರು ಚಲೋ ಅದಾರು, ಅವ್ರಿಗೆ ನಾವು ಹೆಮ್ಮೆ ಪಡುವಂಥ ವಿಷಯ ಇದೆ.
ಕ್ಷಿಪ್ರಗತಿಯಲ್ಲಿ ಕಬ್ಬು ಕಟಾವು ಮಾಡಿ ಕಾರ್ಖಾನೆಗೆ ಕಳಿಸಿದ್ದಾರೆ. ಗಸ್ತಿ ಗ್ಯಾಂಗ್ನ ವೇಗದ ಕೆಲಸಕ್ಕೆ ಹೊಲದ ರೈತರು ಕೂಡ ಸಂತಸ ವ್ಯಕ್ತಪಡಿಸಿದ್ರು.
ಇದು ಹದಿನೈದು ಕೋತೆ ರೀ. ಇದು ನಾಲ್ಕು ಎಕರೆ ಪ್ಲಾಟ್ ಐತ್ರಿ. ಇದು ನಿನ್ನೆ ಎಂಟು ಗಂಟೆಗೆ ಕಡಿಯಾತ್ತಾರ ರೀ. ಈಗ ಎರಡು ನೂರು ಟನ್ ಕಡ್ದಾರ ಈಗ ರೀ. ಈಗ ಎಂಟು ತಿಂಗಳ ಕಬ್ಬು ಐತ್ರಿ ಇದು. ಈಗ ಬಾಬು ನಿಂಗಪ್ಪ ಹಿಪ್ಲಿ ಅವ್ರಿ ರೀ. ಹಾಂ, ಪಿ ಬುದ್ನಿ ರೀ. ನಮಗೆ ಭಾಳ ಸಂತೋಷ ಆಗೈತ್ರಿ ಕಡ್ದದ ಒಂದು ದಿನಕ್ಕೆ ರೀ.
ಬಹಳಷ್ಟು ಯುವಕರನ್ನೇ ಹೊಂದಿರುವ ಗಸ್ತಿ ಗ್ಯಾಂಗ್ ಮುಧೋಳ ತಾಲೂಕಿನಲ್ಲಿ ಪ್ರಸಿದ್ಧಿ ಪಡೆದಿದೆ. ಬಹಳಷ್ಟು ರೈತರ ಕಬ್ಬು ಕಟಾವು ಮಾಡೋದ್ರ ಮೂಲಕ ರೈತರಿಗೆ ಸಕಾಲದಲ್ಲಿ ನೆರವಾಗುತ್ತೆ. ಗಸ್ತಿ ಗ್ಯಾಂಗ್ ಮುಖ್ಯಸ್ಥರು ಮಾತಾಡಿ ಖುಷಿ ಹಂಚಿಕೊಂಡ್ರು.
ಸರ್, ಇದು ಹದಿನೈದು ಮಂದಿ ಕೋತ ಈ ಹಿಪ್ಲಿಯವ್ರ ಕಬ್ಬು ರೀ, ನಾಲ್ಕು ಎಕರೆ ಕಬ್ಬು ಎರಡು ನೂರ ಇಪ್ಪತ್ತು ಟನ್ ಒಂದೇ ದಿನದಾಗ ಇಪ್ಪತ್ನಾಲ್ಕು ತಾಸ್ನಾಗ ಕಡ್ದು ಲೋಡ್ ಮಾಡ್ಯಾರ. ಅದಕ್ಕಾಗಿ ನಮಗೊಂದು ಭಾಳ ಹೆಮ್ಮೆ ಆಗೈತೆ ಸರ್. ಇದಕ್ಕೋಸ್ಕರ ಎಲ್ಲರೂ ಒಂದು ಅವ್ರ ಗ್ಯಾಂಗರಿಗೆ ನನ್ನ ಧನ್ಯವಾದಗಳು.
ಪ್ರತಿ ವರ್ಷ ಏನಿಲ್ಲವೆಂದ್ರೂ ಸರಿಸುಮಾರು ಐದು ಸಾವಿರ ಟನ್ ಕಬ್ಬು ಕಟಾವು ಮಾಡ್ತಾರೆ. ಮುಧೋಳ ಭಾಗದಲ್ಲಿ ಗಸ್ತಿ ಗ್ಯಾಂಗ್ ಕಾರ್ಮಿಕರು ಉತ್ತಮ ಕೆಲಸಕ್ಕೆ ಹೆಸರುವಾಸಿ. ಇವರ ಕಾರ್ಯವೈಖರಿಗೆ ಸ್ಥಳೀಯ ರೈತರು ಮೆಚ್ಚುಗೆ ವ್ಯಕ್ತಪಡಿಸಿದ್ರು.
ಯಾವ ರೀತಿಪ್ಪ ಅಂದ್ರೆ ಇವರು ಇಪ್ಪತ್ನಾಲ್ಕು ತಾಸುಗಳ ನಿರಂತರವಾಗಿ ಕಬ್ಬನ್ನು ಕಡ್ದು ಹೇರ್ತಾ ಇದ್ದಾರೆ. ಇವರು ಇಪ್ಪತ್ನಾಲ್ಕು ತಾಸುಗಳಲ್ಲಿ ಎರಡು ನೂರ ಟನ್ ಮೇಲ್ಪಟ್ಟ ಇವರು ಏನೇನು ಮಾಡ್ತಾ ಇದ್ದಾರೆ, ಕಬ್ಬನ್ನು ಕಡ್ದು ಹೇರ್ತಾ ಇದ್ದಾರೆ. ಈ ಗಸ್ತಿಗಳ ಬಂಧುಗಳು ಒಂದು ಗ್ಯಾಂಗನ್ನು ಮಾಡ್ಕೊತಾ ಬಂದಿದ್ದು ಎಂಟು ವರ್ಷದಿಂದ ಈ ಪ್ರಭುಲಿಂಗೇಶ್ವರ ಫ್ಯಾಕ್ಟ್ರಿ ಕಟ್ಕೊತಾ ಬಂದಿದ್ದಾರೆ ಇವರು. ಎಂಟು ವರ್ಷ ಆಯ್ತು ರೀ ಇವರು ಗ್ಯಾಂಗ್ ಮಾಡಿ. ಇವರು ವರ್ಷನೂ ಕೂಡ ಇವರು ನಮ್ಮ ಪಿ ಎಂ ಬುದ್ನಿ ಗ್ರಾಮಕ್ಕೆ ಹೈಯೆಸ್ಟ್ ಕಬ್ಬು ಕಡಿಯುವಂಥ ಒಂದು ಗ್ಯಾಂಗನ್ನು ಒಂದು ಒಳ್ಳೆಯ ಗುಣಮಟ್ಟ ಕ- ಕಾರ್ಮಿಕರನ್ನು ತೆಗೆದುಕೊಂಡು ಬಂದು ಒಂದು ಒಳ್ಳೆಯ ಕ ಕಬ್ಬನ್ನು ನಮ್ಮ ಪ್ರಭುಲಿಂಗೇಶ್ವರ ಫ್ಯಾಕ್ಟ್ರಿಗೆ ಕಳಿಸ್ತಾರೆ.
ಕಳೆದ ಎಂಟು ವರ್ಷಗಳಿಂದ ಗಸ್ತಿ ಗ್ಯಾಂಗ್ ಕಬ್ಬು ಕಟಾವು ಮಾಡುತ್ತಾ ಬಂದಿದೆ. ಗ್ಯಾಂಗ್ನ ಕಾರ್ಮಿಕರು ಮತ್ತು ಮಾಲೀಕರ ನಡುವೆ ಉತ್ತಮ ಒಡನಾಟವಿದೆ. ಗಸ್ತಿಯವರು ಕೂಡ ಕಾರ್ಮಿಕರನ್ನು ತಮ್ಮ ಮನೆಯ ಮಕ್ಕಳಂತೆ ನೋಡ್ಕೋತಿದ್ದಾರೆ.
ಎಂಟು ವರ್ಷದೊಳಗೆ ಈ ವರ್ಷ ಈ ಗ್ಯಾಂಗಿಂದು ನಾ ಎಟ್ಟ ನನಗಟ್ಟು ಹೆಮ್ಮೆ ಆಗೈತ್ರಿ ಸರ್. ಇಷ್ಟು ವರ್ಷದಾಗ ಬಂದಂದ್ರೆ ರೀ, ಈ ಪಿ ಎಂ ಬುದ್ಧಿ ಗ್ರಾಮದಾಗ ರೀ ರೈತರು ನನ್ನ ಗ್ಯಾಂಗಿನ ಮೇಲೆ ಭಾಳ ಹಂಬಲಾನ ಇಟ್ಟಾರು. ಎಲ್ಲ ರೈತರು ಒಟ್ಟು ಅಗದಿ ಹಂಗ ಹಿಡ್ದಂಗೆ ನಡ್ಸ್ಕೊಂಡು ಹೊಂಟಾರಿ. ನನ್ನ ಕಾರ್ಖಾನೆ ಸಾಹೇಬ್ಗಳು ಅಥವಾ ನನ್ನ ರೈತರು ಬಂಧುಗಳು ಅಥವಾ ಅಥವಾ ಎಲ್ಲರೂ ಒಂದು ರೀತಿ ನನ್ನ ಸಣ್ಣ ಒಂದು ಕೂಸಿನ ಜೋಪಾನ ಮಾಡಿದಂಗೆ ಈ ಥರ ಜೋಪಾನ ಮಾಡ್ಕೊತ ಬಂದಾರ ಸರ್. ಇನ್ನು ಮುಂದೆ ಸರ್ ನಮ್ಮ ಗ್ಯಾಂಗ್ ಈ ಸಲ ಎರಡ್ನೂರು ಮೇಲ್ಪಟ್ಟು ಕಡ್ದಾರ ಅಂದ್ರೆ ಮುಂದಿನ ಸಲ ಇದಕ್ಕೆ ಜಾಸ್ತಿ ಮಾಡಿ ತೋರಿಸ್ತಾನ ಒಂದು ಹೆಮ್ಮೆ ಐತ್ರಿ ಸರ್ ನನ್ನ ಗ್ಯಾಂಗಿನ ಕಡೆ ರೀ.
ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇನ್ನೂರು ಟನ್ ಕಟಾವು ಮಾಡಿದ್ದಾರೆ. ಇನ್ನು ಮುಂದೆ ಇದಕ್ಕಿಂತಲೂ ಹೆಚ್ಚಿಗೆ ಕಟಾವು ಮಾಡುವ ಗುರಿ ಹೊಂದಿದ್ದಾರೆ. ಈ ರೀತಿ ಬೇಗ ಕೆಲಸ ಮುಗಿಸೋದ್ರಿಂದ ರೈತರಿಗೂ ಹೊರೆ ಕಮ್ಮಿಯಾಗುತ್ತೆ. ಇವರ ಕಾರ್ಯಕ್ಕೆ ಮೆಚ್ಚಿ ರೈತರು ಸನ್ಮಾನಿಸಿ ಗೌರವಿಸಿದ್ರು. Run TV news, P M Budni.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.